ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಮಾಲ್ವಿ ಕಿರು ಜಲಾಶಯದ ಕ್ರಸ್ಟ್ ಗೇಟ್ಗಳ ದುರಸ್ತಿ ಕಾರ್ಯ ಪೂರ್ಣಗೊಂಡಿದ್ದು, ರೈತರಿಗೆ ಹಾಗೂ ಜಾನುವಾರುಗಳಿಗೆ ಅನುಕೂಲವಾಗಲಿದೆ. ಈ ಜಲಾಶಯವು ಹಗರಿಬೊಮ್ಮನಹಳ್ಳಿಯ ಜೀವನಾಡಿಯಾಗಿದ್ದು, ಇದರ ನಿರ್ವಹಣೆಗೆ ಶಾಸಕ ನೇಮಿರಾಜ್ ನಾಯಕ್ ಅವರು ವಿಶೇಷ ಒತ್ತು ನೀಡಿದ್ದಾರೆ. ಕಿರು ಜಲಾಶಯದ ಕ್ರಸ್ಟ್ ಗೇಟ್ಗಳ ದುರಸ್ತಿಗಾಗಿ ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚ ಮಾಡಲಾಗಿದ್ದು, ರೈತರ ಹಾಗೂ ಬಡವರ ಹಿತ ಕಾಪಾಡಲು ಶಾಸಕರು ಹೆಚ್ಚಿನ ಕಾಳಜಿ ವಹಿಸಿದ್ದಾರೆ. ಕಳೆದ ಮೂರು ನಾಲ್ಕು ವರ್ಷಗಳಿಂದ ಸೋರಿಕೆಯಾಗುತ್ತಿದ್ದ ಗೇಟ್ಗಳನ್ನು ದುರಸ್ತಿಗೊಳಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಅನುದಾನ ತರಲಾಯಿತು. ಶಾಸಕ ನೇಮಿರಾಜ್ ನಾಯಕ್ ಅವರು ರೈತರ ಮಕ್ಕಳು ಹಾಗೂ ರೈತರ ಬಗ್ಗೆ ಕಾಳಜಿ ವಹಿಸುತ್ತಿರುವುದು ಸಂತಸದ ವಿಷಯವಾಗಿದೆ. ಈ ಜಲಾಶಯದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹತ್ತು ಎಕರೆಗಿಂತಲೂ ಹೆಚ್ಚು ಬೋರ್ವೆಲ್ಗಳಲ್ಲಿ ನೀರಿನ ಮಟ್ಟ ಹೆಚ್ಚಾಗಲಿದ್ದು, ಜಾನುವಾರುಗಳಿಗೂ ಇದು ಅನುಕೂಲವಾಗಲಿದೆ ಎಂದು ಶಾಸಕರು ತಿಳಿಸಿದ್ದಾರೆ.
ಕೇವಲ ಬಹಳ ಕಡಿಮೆ ದಿನ, ಒಂದು ನಾಲ್ಕೈದು ಒಂದು ವಾರದೊಳಗೆ ಅದು ಕಂಪ್ಲೀಟ್ ಆಗುವಂತ ಕಾರ್ಯವನ್ನು ನಾವು ಮಾಡ್ತೇವೆ.
ಈಗ ಈಗ ಆಲ್ಮೋಸ್ಟ್ ಆಲ್ ಅಭಿವೃದ್ಧಿ ಕಡೆ ಆ, ಶಾಸಕ ನೇಮಿರಾಜ್ ನಾಯಕ್ ಅವರು ತಿರುಗ್ತಾ ಇದ್ದಾರೆ ಅಂತಂದು ಹಲವು ಸಾರ್ವಜನಿಕರು ಮಾತಾಡ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ನಾವು ಹಳ್ಳಿಯಲ್ಲಿ ಬದುಕು ಬಂದಿರುವಂಥವ್ರು, ಹುಟ್ಟಿ ಬಂದಿರುವಂಥವ್ರು. ಹಳ್ಳಿ ವ್ಯವಸ್ಥೆ ಹೆಂಗಿರುತ್ತೆ, ನಾವು ಯಾಕೆ ಪ್ಯಾಟಿ ಮಂದಿ ಟೈಪ್ ಇರಬಾರ್ದೇನೋ ಹಳ್ಳಿ ಜನ. ಯಾಕಂತ ಹೇಳಿದ್ರೆ ಅಲ್ಲಿ ಪ್ಯಾಟಿ ಮಂದಿ ಎಲ್ಲ ಸೌಲಭ್ಯಗಳಿರುತ್ತೆ. ನಾವು ಹಳ್ಳಿ ಮಂದಿ, ಹಳ್ಳಿಯಲ್ಲಿ ಜೀವನ ಮಾಡದಂಥವ್ರು. ನಾವು ಕೂಡ ಅವ್ರ ಹತ್ರ ಹತ್ರ ಆದರೂ ಹೋಗ್ಬೇಕು. ಆದರೂ ಅನುದಾನದ ಇನ್ನೂ ಕೊರತೆ ಅದ. ಯಾಕಂದ್ರೆ ನಮ್ಮ ಹಳ್ಳಿ ಒಳಗ ಸಿ ಸಿ ರೋಡು, ಡ್ರೈನು, ಲೈಟಿಂಗ್ಗಳು ವ್ಯವಸ್ಥಿತವಾಗಿ ಆಗ್ಬೇಕಲ್ಲ.